ಜೀವ
ಜೀವ ಜೀವ ತೆಗೀರಿ ಮೇಡಮ್.
ಬೇಡ ಪಾಪ.
ಮೇಡಮ್, ಹೇಳಿ ಮೇಡಮ್.
ಏನೋ ಕೇಳಿದ್ರೆ ಏನದು?
ದರ್ಶನ್ ಸರ್ ಚೆನ್ನಾಗಿದ್ದಾರೆ ಅಂತ.
ಚೆನ್ನಾಗೇ ಇರ್ತಾರೆ ಅವ್ರು, ಅವ್ರಿಗೇನಾಯ್ತು ಅಷ್ಟೇ.
ಅಷ್ಟೇ ಮೇಡಮ್, ಅಷ್ಟೇ ಕೇಳಿ. ನೀವು ಚೆನ್ನಾಗಿದ್ದಾರೆ.
ಎಲ್ಲರೂ ಚೆನ್ನಾಗಿರೋಣ ಅಲ್ವಾ?
ಮ್ಯಾಮ್, ಗುಲ್ಬ ಇದು ಇದಕ್ಕೆ ಹೋಗಿದ್ದೀರಲ್ಲ ಮೇಡಮ್, ಕಲಬುರ್ಗಿಗೆ ಹೇಗಿತ್ತು?
ಹ್ಮ್
ದರ್ಗಾ ಎಲ್ಲ ಹೋಗಿದ್ದೀರಾ ಅಲ್ಲಿ, ಹೇಗಿತ್ತು?
ಹಾ, ನಾನು ಮೊದಲನೇ ಬಾರಿಗೆ ವಿಸಿಟ್ ಮಾಡಿದ್ದ ದರ್ಗಾ, ಅದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಬಟ್ ಕಲಬುರ್ಗಿಲಿ ನನಗೆ ಬಂದಂಥ ಅಭಿಮಾನಿಗಳ ಒಂದು ವೇವ್,
ನೋಡಿದ್ವಿ.
ನಾನು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ದರ್ಶನ್ ಸರ್ ಅವ್ರ ಜೊತೆ ನಾವು ಕ್ರಾಂತಿ ಪ್ರಮೋಷನ್ ಟೈಮಲ್ಲಿ, ಆ ಒಂದು ಪ್ರಮೋಷನ್ ಆಕ್ಟಿವಿಟೀಸಲ್ಲಿ ಇದ್ದಾಗ ನಾವು ಆ ಥರ ಅಂದರೆ ಆ ಥರ ಅಂದರೆ ಅದ್ರಗಿಂತ ತುಂಬ ಕಡಿಮೆ ಪರ್ಸೆಂಟಲ್ಲಿ ನಾನು ನಿನ್ನೆ ನೋಡಿದ್ದು ಕಲಬುರ್ಗಿಲಿ.
ಓಕೆ.
ಬಟ್ ಅನ್ಕೊಂಡಿರ್ಲಿಲ್ಲ, ಅದು ಎಕ್ಸ್ಪೆಕ್ಟೇಷನ್ಸ್ಗಿಂತ ಮೀರಿದ ಅಂತ ಒಂದು ಜನಸಾಗರ ನನಗೆ ಗೊತ್ತಿರಲಿಲ್ಲ. ಏನು ಹೇಳಲಿ, I was please speechless.
The ದರ್ಗಾದಲ್ಲಿ ದರ್ಗಾದಲ್ಲಿ ಹರಕೆ ಬೇರೆ ತೀರಿಸಿದ್ರಿ ಅಂದ್ಕೊಂಡೆ, ಅದೇನೋ ಹರಕೆ ಥರ.
ಒಳ್ಳೆ ಕ್ರೌಡು. ಯಾ, ನಾನು ಹೋಗಿದ್ದೆ ಫಸ್ಟ್ ಟೈಮು.
ಓಕೆ, ಹರಕೆ ಹೊತ್ಕೊಂಡ್ರ ಹಾಗಾದ್ರೆ?
ಹಾಂ, ಇಲ್ಲ, ನನಗೆ ನಾನು ಏನು ಅಲ್ಲಿ ಏನು ಮಾಡಬೇಕು ಅಂತ ನನಗೆ ಯಾರು ಏನೂ ಹೇಳಿಲ್ಲ. ಇದನ್ನ ತಲೆ ಮೇಲೆ ಇಟ್ಕೊಳ್ಳಿ ಅಂದರು ಇಟ್ಕೊಂಡೆ, ಪ್ರಾರ್ಥನೆ ಮಾಡಿ ಅಂತನೂ ಹೇಳಿಲ್ಲ.
ಓಕೆ.
ಇದನ್ನ ಇಟ್ಕೊಂಡು ಕೊಡಿ ಅಂತ ಇಷ್ಟೇ ಮಾಡಿದ್ದು ಅಷ್ಟೇ.
ನಮ್ಮ ಸಂಜು ವೆಡ್ಸ್ ಗೀತಾ ಟೂ ಆಯಿತು, ನೆಕ್ಸ್ಟ್ ಸಿನಿಮಾ ಯಾವುದು? ಅಯ್ಯೋ.
ಈ ವಿ ಕೆ ಟ್ವೆಂಟಿ ನೈನು ಜಡೇಶ್ ಅವರ ಸಿನಿಮಾ ಅವ್ರದ್ದು, ಹಾಂ, ಕಲ್ಟ್ ಆ್ಯಂಡ್ ಅಯೋಗ್ಯ ಟು.
ಯಾವ್ದು ಮೇಡಮ್? ಹಾಂ, ಜಡೇಶ್ ಸರ್, ವಿಜಯ್ ಸರ್ ಜೊತೆ.
ಅಷ್ಟೇನಾ?
ಅಷ್ಟೇ madam. Thank you so much madam.
Thank you ನಿಮ್ ಎಲ್ರಿಗೂ. ಬೇರೆ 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 ಥರ ಥಂಬ್ನೇಲ್ಸ್ ಹಾಕ್ತಿದ್ರು. Look at him. ನೀನ್ ನೀನ್ ಮಾಡ್ತೀಯ ಹಾಗೆ?
ಪಕ್ಕಾ ಮೇಡಮ್, ಅವ್ರದ್ದೇ ಫಸ್ಟ್.
I understand ನಿಮಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಬೇಕು, ವ್ಯೂವರ್ಸ್ ಜಾಸ್ತಿ ಆಗಬೇಕು, ಶೇರ್ಸ್ ಜಾಸ್ತಿ ಆಗಬೇಕು, ಎಲ್ಲ ಓಕೆ, I understand. ನಿಮ್ಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂಲಿ ನೀವು ಯೋಚನೆ ಮಾಡಿದಾಗ ತಮ್ನೇಲ್ ಹಾಕ್ಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ.
ಖಂಡಿತ.
ಅವಾಗ ನಾವೇನು ಹೇಳ್ತೀವಿ, ನಮ್ಮನ್ನು ಇಟ್ಕೊಂಡು ಬಿಸ್ನೆಸ್ ಮಾಡ್ತೀವಿ, ನಮ್ಮನ್ನು ಇಟ್ಕೊಂಡು ದುಡ್ಡು ಮಾಡ್ತಿದ್ದಾರೆ. ನೀವು ನಿಮ್ಮ ಟ್ಯಾಲೆಂಟಲ್ಲಿ ನೀವು ಎಲ್ಲರೂ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀರಾ ಅಂದಾಗ ಅದು ನಿಮ್ಮ ಒಂದು ವೆರಿ ಬಿಗ್ ಟ್ಯಾಲೆಂಟ್. ಅದು ಎಷ್ಟು ಜನ ಮಾಡ್ಕೊಂಡಿದ್ದಾರೆ. ಸಿ, ಇಲ್ಲೇ ಒಂದಷ್ಟು ಕ್ಯಾಮ್ರಾದು more than like ten fifteen ಕ್ಯಾ ಮೊಬೈಲ್ ಫೋನ್ಸ್ ಇದೆ ನನ್ನ ಮುಂದೆ. ಸೊ ತಮ್ನೇಲ್ ಯೂಸ್ ಮಾಡಬೇಕಾದ್ರೆ ರೈಟ್ ವರ್ಡ್ಸ್ನ ಯೂಸ್ ಮಾಡಿ. ಏನೋ ಯಾರೋ ನೋಡಬೇಕು ಅಂತ ಬೇಡ. It's a sincere request to all of you. Got it? ಈಗ ಹೇಳಿದ್ರು ನೀವು ಮಾಡ್ತೀರಾ ಅಂತ ನನಗೆ ಗೊತ್ತು.
ಶ ಇಲ್ಲ.
ಪ್ಲೀಸ್ ಮಾಡೋಕ್ಕೆ ಹೋಗ್ಬೇಡಿ ದಯವಿಟ್ಟು, ಓಕೆನಾ?
Yes madam.
ಅಲ್ಲ, yes madam. Thank you guys. Love you.